ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ಹಾಸನ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀಯುತ ವೆಂಕಟೇಶ್ ದೇವಿಪುರ ರವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಯಂತಿ ಹಾಗೂ ನೌಕರರ ಸ್ವಾಭಿಮಾನ ಸಮಾವೇಶ ಸಮಾರಂಭವು ಹಾಸನದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು.
ಒಂದು ಸ್ವಾಭಿಮಾನ ಇದೆಯಲ್ಲ, ಅದು ಒಂದು ಆತ್ಮಾಭಿಮಾನವನ್ನು, ಆತ್ಮಸ್ಥೈರ್ಯವನ್ನು ಮೂಡಿಸ್ತಕ್ಕಂಥದ್ದು. ಅಂಬೇಡ್ಕರ್ ಅಂದ್ರೇ ಆತ್ಮಾಭಿಮಾನ ಮತ್ತು ಆತ್ಮಸ್ಥೈರ್ಯ. ಅದು ಯಾರು ದನಿ ಇಲ್ಲದೆ ಇದ್ರೋ, ಯಾರು ಶೋಷಿತರಾಗಿದ್ದರೋ, ಯಾರು ತಳ ಸಮುದಾಯಗಳಿಗೆ ಒಳಪಟ್ಟಿದ್ರೋ, ಯಾರಿಗೆ ಒಟ್ಟು ಸಾಮಾಜಿಕ ಸಂರಚನೆಯಲ್ಲಿ ಸಿಗಬೇಕಾದಂತಹ ಸ್ಥಾನಗಳಾಗಲಿ ಸೌಲಭ್ಯಗಳಾಗಲಿ ಕನಿಷ್ಠ ಪ್ರಮಾಣದಲ್ಲೂ ಸಿಕ್ಕಿರಲಿಲ್ವೋ ಅಂಥವರೆಲ್ಲರ ಪರವಾಗಿ ಹೋರಾಟ ನಡೆಸಿದ ಆತ್ಮಾಭಿಮಾನದ ರೂಪಕ ಅಂದರೆ ಅಂಬೇಡ್ಕರ್ ಅವರು. ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಆತ್ಮಾಭಿಮಾನದ ಜೊತೆಗೆ ಆತ್ಮಾವಲೋಕನವೂ ಬೇಕಾಗಿದೆ ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ಒಂದು ಹಂತವನ್ನು ನಾವು ದಾಟಿದ್ದೇವೆ. ಈಗ ಈ ದೇಶದಲ್ಲಿ ಏನೂ ಆಗಿಲ್ಲ ಅಂತ ಹೇಳಿದರೆ ಸುಳ್ಳು ಹೇಳ್ತೀವಿ ಅಂತ. ಹಾಗೆಲ್ಲ ನಾವು ಸುಳ್ಳು ಹೇಳಬಾರ್ದು. ಯಾಕೆಂದರೆ ಸುಳ್ಳಿನ ಕಾರ್ಖಾನೆಗಳು ಇತ್ತೀಚೆಗೆ ಜಾಸ್ತಿ ಆಗಿಬಿಟ್ಟಿವೆ ಈ ದೇಶದಲ್ಲಿ. ಸೊ ಅವರು ಸುಳ್ಳು ಹೇಳೋದಕ್ಕಾಗಿಯೇ ಅನೇಕರಿದ್ದಾರೆ. ಆದರೆ ಒಂದಷ್ಟು ಪ್ರಗತಿ ಆಗಿದೆ ಇಲ್ಲಿ. ಆದರೆ ನಮ್ಮ ನಿರೀಕ್ಷೆ ಮುಟ್ಟಿದೆಯಾ ಅಂತ ಒಂದು. ಎರಡನೇದು, ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿ ಅಥವಾ ಬೇರೆ ಬೇರೆ ಶೋಷಿತ ಸಮುದಾಯಗಳಿಗೆ ಸಂಬಂಧಪಟ್ಟಂಥವರಾಗಿ ನಾವು ಸದಾಕಾಲ ನಮಗಿಂತ ಮೇಲಿರೋರನ್ನ ಬೈಕೊಂಡೇ ಇರಬೇಕಾ ಅಥವಾ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾ? ಅಂದರೆ ಆತ್ಮಾಭಿಮಾನ ಮತ್ತು ಆತ್ಮಾವಲೋಕನ ಇದೆಯಲ್ಲ, ಇವೆರಡೂ ಒಟ್ಟಿಗೆ ಹೋಗಬೇಕಾಗಿರುವಂಥ ಸಂದರ್ಭದಲ್ಲಿ ನಾವಿದ್ದೇವೆ ಅಂತ ಅನ್ನಿಸ್ತಿದೆ. ಅದಕ್ಕೆ ನನಗೆ ಯಾಕೆ ಹೀಗೆ ಅನಿಸುತ್ತೆ ಅಂದರೆ, ನೋಡಿ, ಅಂಬೇಡ್ಕರ್ ಜಯಂತಿಗಳಿದಾವಲ್ಲ, ಜಯಂತಿಗಳಿಗೆ ಜಾತಿ ಮಿತಿ ಬಂದಿರುವ ಕಾಲ ಇದು. ಸರ್ಕಾರ, ಕರ್ನಾಟಕ ಸರ್ಕಾರ ಒಂದು 30ಕ್ಕಿಂತ ಹೆಚ್ಚು ಜಯಂತಿಗಳನ್ನು ತಾನೇ ಆಚರಿಸುತ್ತೆ. ಇನ್ನು ಖಾಸಗಿಯಾಗಿ ಅನೇಕರು ಆಚರಿಸ್ತಾ ಇರ್ತಾರೆ. ಕಡೆ ಪಕ್ಷ ಸರ್ಕಾರ ಆಚರಿಸುವ ಅಥವಾ ಆಯೋಜಿಸುವ, ಆಚರಿಸುವ ಅನ್ನೋದಕ್ಕಿಂತ ಆಯೋಜಿಸುವ ಈ ಜಯಂತಿಗಳಿದಾವಲ್ಲ, ಅವು ಜಾತಿ ಮಿತಿಗಳನ್ನು ಮೀರಬೇಕಾಗಿರುತ್ತೆ. ಅಂಬೇಡ್ಕರ್ ಜಯಂತಿ ಅಂದರೆ ಪರಿಶಿಷ್ಟರಿಗೆ ಸೇರಿದ್ದು, ಜಗಜೀವನ್ ರಾಮ್ ಜಯಂತಿ ಅಂದರೆ ಪರಿಶಿಷ್ಟರಿಗೆ ಸೇರಿದ್ದು, ಆಮೇಲೆ ವಾಲ್ಮೀಕಿ ಜಯಂತಿ ಅಂದರೆ ನಾಯಕರಿಗೆ ಸೇರಿದ್ದು, ಬಸವ ಜಯಂತಿ ಅಂತಂದರೆ ಲಿಂಗಾಯತರಿಗೆ ಸೇರಿದ್ದು, ಕನಕದಾಸ್ ಜಯಂತಿ ಅಂದರೆ ಕುರುಬರಿಗೆ ಸೇರಿದ್ದು, ಸರ್ವಜ್ಞ ಅಂದರೆ ಕುಂಬಾರಿಗೆ ಸೇರಿದ್ದು. ಈ ಸ್ಥಿತಿಯಲ್ಲಿ ನಾವಿದ್ದೇವೆ. ಸಾಮಾನ್ಯವಾಗಿ ನೀವು ಅಲ್ಲಿ ಗಮನಿಸಿ ಯಾರಿರ್ತಾರೆ ಅಂತ. ಅಂಬೇಡ್ಕರ್ ಜಯಂತಿಯಲ್ಲಿ ಬೇರೆಯವರು ಕೆಲವರು ಭಾಗವಹಿಸಿರ್ಬೋದು, ಇಲ್ಲ ಅಂತಲ್ಲ, ಬೆರಳೆಣಿಕೆಯಾಗಿ ಈಗ ಎಡಪಂಥೀಯರೋ ಪ್ರಗತಿಪರರೋ ಒಂದಷ್ಟು ಜನ ಭಾಗವಹಿಸ್ತಾರೆ. ಆದರೆ ಎಲ್ಲ ಸಮುದಾಯದವರು ಭಾಗವಹಿಸ್ತಿದ್ದಾರಾ?
ವಾಲ್ಮೀಕಿ ಜಯಂತಿ ನಾಯಕರಿಗೆ ಮೀಸಲು, ಬಸವಣ್ಣ ಲಿಂಗಾಯತರಿಗೆ ಮೀಸಲು, ಕನಕದಾಸ ಕುರುಬರಿಗೆ ಮೀಸಲು, ಅಂಬೇಡ್ಕರ್ ಪರಿಶಿಷ್ಟರಿಗೆ ಮೀಸಲು, ಜಗಜೀವನ್ ರಾಮ್ ಪರಿಶಿಷ್ಟರಿಗೆ ಮೀಸಲು ಅಂದರೆ ಈ ಎಲ್ಲ ಚೇತನಗಳಿಗೆ ಮಹಾ ಅನ್ಯಾಯವನ್ನು ನಾವು ಮಾಡ್ತಿದ್ದೇವೆ ಅಂತ ಅಷ್ಟೇನೆ. ಅಂಬೇಡ್ಕರ್ ಪರಿಶಿಷ್ಟರಿಗೆ ಸೇರಿದವರಲ್ಲ, ಎಲ್ಲರ ಅಂಬೇಡ್ಕರ್ ಅವರು. ಆ ಎಲ್ಲರ ಅಂಬೇಡ್ಕರ್ ಎನ್ನುವ ಭಾವನೆ ನಮಗೆ ಮೂಡಿದ್ರೆ ಅದು ನಿಜವಾದ ಆತ್ಮಾಭಿಮಾನ, ಅದು ನಿಜವಾದ ವಿವೇಕ. ಹಾಗಾಗಿ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿರುವಂಥ ಸಂದರ್ಭ ಏನು ಅಂತಂದ್ರೆ, ಯಾರ್ಯಾರು ಶೋಷಿತ ಸಮುದಾಯಗಳ ಪರವಾಗಿ ಹೋರಾಟವನ್ನು ನಡೆಸಿದ್ರೋ, ಸಮಾನತೆಗಾಗಿ ಹೋರಾಟವನ್ನು ನಡೆಸಿದ್ರೋ ಅಂತ ಮಹಾನ್ ಚೇತನಗಳನ್ನೆಲ್ಲ ಜಾತ್ಯತೀತಗೊಳಿಸುವ ಕ್ರಮ ಇದೆಯಲ್ಲ, ಅದನ್ನು ಕುರಿತು ಯೋಚನೆ ಮಾಡಬೇಕಾಗಿದೆ. ಕೇಂದ್ರ ಸಂವಿಧಾನ ಕುರಿತಂತೆ ಅದರ ಪ್ರಿಯಾಂಬಲ್ ಪೀಠಿಕೆ ಭಾಗದಲ್ಲೇ ಜಾತ್ಯತೀತತೆ ಇದೆ, ಅದರಲ್ಲಿ ಸಮಾಜವಾದ ಇದೆ, ಸಾರ್ವಭೌಮತ್ವ ಇದೆ, ಎಲ್ಲ ಇದೆ ನಿಜ. ಆದರೆ ನಿಜವಾಗಿ ಇವರನ್ನು ಜಾತ್ಯತೀತಗೊಳಿಸಿದ್ದೀವ? ಜಾತ್ಯತೀತ ಸಮಾಜಕ್ಕಾಗಿ ಹೋರಾಟ ಮಾಡಿದವರನ್ನೇ ಜಾತಿಯ ಜೈಲುಗಳಲ್ಲಿ ಕೂಡಾಕಿರುವಂಥ ಸನ್ನಿವೇಶ ನಮ್ಮದು. ಅದರಿಂದ ಆ ಜಾತಿಯ ಜೈಲುಗಳಿಂದ ಅವರ ವಿಮೋಚನೆಯನ್ನು ಮಾಡಿ ನಮ್ಮ ವಿಮೋಚನೆಗಾಗಿ ಇಡೀ ಜೀವನ ಸವೆಸಿದಂಥವ್ರು ಇದ್ದಾರಲ್ಲ, ಅವರನ್ನ ಜಾತಿ ಜೈಲುಗಳಿಂದ ವಿಮೋಚನೆ ಮಾಡಬೇಕಾಗಿರುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಅಂಬೇಡ್ಕರ್ ಅಂದರೆ ಜಯಂತಿ ಅಂದರೆ ಎಲ್ಲರೂ ಸೇರಿ ಮಾಡೋಗಾಗಬೇಕು. ಸರ್ಕಾರ ಮಾಡ್ತಕ್ಕಂತಹ ಅಂಬೇಡ್ಕರ್ ಜಯಂತಿ ಆಗಲಿ, ಬೇರೆ ಬೇರೆ ಜಯಂತಿಗಳಿಗೆ ಸಿದ್ಧತಾ ಸಮಿತಿಗಳನ್ನ, ಎಲ್ಲ ಜಾತಿ ಜನಾಂಗದವರು ಇರ್ತಕ್ಕಂಥ ಸಿದ್ಧತಾ ಸಮಿತಿಗಳನ್ನ ಸರ್ಕಾರ ಮಾಡಬೇಕು, ಅವರ ಆಲೋಚನೆ ಮಾಡಬೇಕು, ಎಲ್ಲರನ್ನೂ ತೊಡಗಿಸ್ಕೊಳ್ಬೇಕು. ಇಲ್ಲದಿದ್ರೆ ನೀವು ಯಾವುದೇ ಸಮಾರಂಭವನ್ನು ನೋಡಿ, ನೀವು ವಾಲ್ಮೀಕಿ ಜಯಂತಿ ಮಾಡಿದಾಗ 99% ನಾಯಕರಿರ್ತಾರೆ, ಅಂಬೇಡ್ಕರ್ ಜಯಂತಿ ಮಾಡಿದಾಗ 95% ಪರಿಶಿಷ್ಟ ಜಾತಿಯವರು ಇರ್ತಾರೆ. ಹಾಗೆ ಎಲ್ರಿಗೂ ಕನಕದಾಸ್ ಜಯಂತಿ ಮಾಡಿದರೆ ಕುರುಬರೇ ಜಾಸ್ತಿ ಇರ್ತಾರೆ. ಹಾಗಾದ್ರೆ ಇವರೆಲ್ಲ ಮಾಡಿದ್ದೇನು? ನಿಮ್ಮ ಜಾತಿಯನ್ನ ಬಲಗೊಳಿಸುವುದಕ್ಕಾಗಿ ಇವರು ಪ್ರಯತ್ನ ಮಾಡಿದ್ರು ಅಥವಾ ಜಾತಿ ಕಾರಣಕ್ಕಾಗಿ ಆಗಿರ್ತಕ್ಕಂಥ ಶೋಷಣೆಯಿಂದ ನಮ್ಮನ್ನೆಲ್ಲ ಮುಕ್ತರಾಗಿಸುವುದಕ್ಕೆ ಇವರು ಕೆಲಸ ಮಾಡಿದ್ರು? ಈ ಪ್ರಶ್ನೆಯನ್ನ ಇವತ್ತು ನಾವು ಹಾಕೊಳ್ಬೇಕಾಗಿದೆ. ಹಾಗಾಗಿ ವಿದ್ಯಾವಂತರಾಗಿರ್ತಕ್ಕಂಥವ್ರು ಇಲ್ಲಿ ಸೇರಿರೋರೆಲ್ಲರೂ ವಿದ್ಯಾವಂತರೇನೆ. ವಿದ್ಯಾವಂತರಾಗಿರ್ತಕ್ಕಂಥವರಾದರೂ ಈ ದಿಕ್ಕಿನಲ್ಲಿ ಹೆಚ್ಚು ಯೋಚನೆ ಮಾಡಬೇಕು. ಅಷ್ಟೇ ಅಲ್ಲ, ಯಾರು ಮೇಲ್ಜಾತಿ ಮೇಲ್ವರ್ಗಗಳಿಗೆ ಸೇರಿರ್ತಾರೋ ಅವರು ಅಪವರ್ಗೀಕರಣಗೊಳ್ಳಬೇಕು ಈ ಸಂದರ್ಭದಲ್ಲಿ.